ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to Tractor Information Kannada YouTube channel. ಇವತ್ತಿನ ವಿಡಿಯೋದಲ್ಲಾದರೆ ನಿಮಗೆ ಉಪಯೋಗ ಆಗಿರೋ ಅಂಥ ವಿಡಿಯೋ ಆದರೆ ಇದೆ ಫ್ರೆಂಡ್ಸ್. ವಿಡಿಯೋ ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಯಾಕಂತಂದರೆ ಇದು ಎಲ್ಲರಿಗೂ ಕೂಡ ಇಂಪಾರ್ಟೆಂಟು. ಯಾಕಂದರೆ ಪ್ರತಿ ಒಬ್ಬರಿಗೂ ಕೂಡ ಇದು ಉಪಯೋಗ ಬರುತ್ತೆ. ಟ್ರಾಕ್ಟರ್ ತಗೊಳೋರಿಗೆ ಹಾಗೆ ಈಗ ಸೆಕೆಂಡ್ ಹ್ಯಾಂಡ್ ಗಾಡಿ ಹೊಸ್ದಾಗಿ ಮಾಡ್ಕೊಳೋರ್ಗೆ ಕೂಡ ಉಪಯೋಗ ಬರುತ್ತೆ. ನೋಡಿ ಫ್ರೆಂಡ್ಸ್, ನಿಮ್ಮಂದಾದರೆ ಟ್ರಾಕ್ಟರ್ ಸಂತೆ ಅಂತ ಒಂದು ಇದೆ, ಒಂದು ಬ್ರ್ಯಾಂಡನ್ನು ಸಂಸ್ಥೆ ಮಾಡಿದ್ದಾರೆ ಟ್ರಾಕ್ಟರ್ ಸಂತೆ ಅಂತ. ಒಂದು ಡಿಸ್ಟಿಕ್ಕಿಂದಲ್ಲ, ಒಂದು ತಾಲೂಕಿಂದಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಡಿಸ್ಟಿಕ್ ಹತ್ರ ಯಾವುದೇ ತಾಲೂಕು ಹತ್ರ ತಗೊಂಡ್ರು ಕೂಡ ಇವ್ರದ್ದು ಇರುತ್ತೆ. ಆದರೆ ಇವಾಗ ಏನಂತ ಅಂದರೆ, ಇವಾಗ ನೀವು ಹುಬ್ಳಿಯಲ್ಲಿ ಇರ್ತೀರ, ದಾವಣಗೆರೆ ಗಾಡಿ ಇರುತ್ತೆ, ನೀವು ಬಂದು ಅದೇ ಗತಿಯಲ್ಲಿ ನೋಡ್ಕೊಂಡು ನಿಮ್ಗೆ ಇಡ್ಸಿಲ್ಲದ್ರೆ ವಾಪಸ್ ಹೋಗ್ಬೇಕಾಗತ್ತೆ. ಈಗ ಹಂಗೇನಿಲ್ಲ, ನೀವು ಇವ್ರನ್ನ ಕಾಂಟ್ಯಾಕ್ಟ್ ಆಗಿದ್ದರೆ ನೀವು ಎಲ್ಲಿರ್ತೀರೋ ಅಲ್ಲೇ ಗಾಡಿಯನ್ನು ನೋಡ್ತಾರೆ ಇವರು. ಇದು ಟ್ರಾಕ್ಟರ್ ಸಂತೆ ಅಂತ. ಇದು ಏನಕ್ಕಂದರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಗಾಡಿ ರೈತರು ಬೆಸ್ಟ್ ಗಾಡಿ ತೊಗೊತಿರ್ತಾರೆ, ಟ್ರಾಕ್ಟರ್ ಉಪಯೋಗ ಆಗ್ತಿರ್ತವೆ ನಮ್ಮ ಕರ್ನಾಟಕದಲ್ಲಿ ಅಷ್ಟು ಟೋಟಲ್ ಮೇಲೆ. ಅದಕ್ಕೋಸ್ಕರ ಯೋಚನೆ ಮಾಡಿ ಇವರನ್ನು ಈ ಸಂಸ್ಥೆನ ಸ್ಥಾಪನೆ ಮಾಡಿದ್ದಾರೆ, ಟ್ರಾಕ್ಟರ್ ಸಂತೆ ಅಂತ. ಇದು ಮೇನ್ ಬ್ರ್ಯಾಂಚ್ ಬಂದ್ಬಿಟ್ಟು ಬೆಂಗಳೂರು ಚಳ್ಳಕೆರೆಯಲ್ಲಿ ಇದೆ. ಆದರೆ ಬಟ್ ಮೇನ್ ಬ್ರ್ಯಾಂಚ್ ಅಲ್ಲಿದಾವಂತ ಅಲ್ಲಿಗೆ ಹೋಗಿ ತಗೋಬೇಕು ಅನ್ನೋದೇನಿಲ್ಲ. ನೀವು ನೋಡ್ತಾ ಇದ್ದೀರಾ ಹಲವಾರು ಗಾಡಿ, ಮಾಶಿ ಫರ್ಗ್ಯೂಸನ್, ಜಾನ್ ಡೀರು, ಸ್ವರಾಜ್. ಅಂದರೆ ನೀವು ಅನ್ಕೊಂತೀರ ಇದ್ರಾಗ ಈ ವಿಡಿಯೋದಲ್ಲಿ ಅವೆಲ್ಲ ಕಾಣ್ತಿಲ್ಲಲ್ಲ, ಅವೆಲ್ಲ ಅದಾವಂತ ಹೇಳ್ತಿದಾರಂತ ನೀವು ಅನ್ಕೋಬೋದು. ಏನಿಲ್ಲ. ಇವಾಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಕೊಪ್ಪಳದಲ್ಲಿ ನೀವು ಅದಿರಂದರೆ ಕೊಪ್ಪಳ ನಿಯರ್, ಕೊಪ್ಪಳದಿಂದ ಒಂದು 30 ಕಿಲೋಮೀಟ್ರಲ್ಲಿ ಇದ್ದೀರ, ಇವರು ಕಾಂಟ್ಯಾಕ್ಟ್ ಮಾಡಿದರೆ ಕೊಪ್ಪಳದಲ್ಲೇ ಗಾಡಿ ನೋಡ್ತಾರೆ ಇವರು. ಈಗ ಹುಬ್ಳಿ ಹತ್ರ ಇದ್ದೀರಿ ಅಂದರೆ ಹುಬ್ಳಿಯಲ್ಲೇ ನೋಡ್ತಾರೆ ಗಾಡಿ. ಈ ಕಡೆ ದಾವಣಗೆರೆ ಕಡೆ ಇದ್ದರೆ ದಾವಣಗೆರೆ ಕಡೆಯೇ ನೋಡ್ತಾರೆ. ನೀವು ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಹೋಗೋದು ಬೇಕಾಗಿಲ್ಲ. ಅದನ್ನು ಬೆಸ್ಟ್ ಆಫರ್ ಅಂತ ಹೇಳ್ಬೋದು. ಇದು ಆಫರ್ ಅಂತ ಹೇಳಿ ಒಂದು ತಿಂಗಳ 2 ತಿಂಗಳಲ್ಲ, ಈ ಟ್ರಾಕ್ಟರ್ ಸಂತೆ ಅಂತ ಬ್ರ್ಯಾಂಡ್ ಸಂಸ್ಥೆ ಇರೋವರೆಗೂ ಕೂಡ ಇದು ಸೇಲನ್ನು ನಡೀತದೆ. ಹಾಗೆ 80,000ದಿಂದ ಹಿಡಿದು 10 ಲಕ್ಷವರೆಗೂ ಕೂಡ ಸೆಕೆಂಡ್ ಹ್ಯಾಂಡ್ ಗಾಡಿ ಸಿಗ್ತವೆ, ಬೆಸ್ಟ್ ಪ್ರೈಸ್ಗೆ ಸಿಗ್ತವೆ ಅಂತ ಹೇಳ್ಬೋದು. ಇನ್ನು ಲೋನ್ ಅಂತೀರಾ, ಇವ್ರ ನಂಬರ್ನ ನಾನು ಕೊಡ್ತೀನಿ, ಅದನ್ನು ಕೂಡ ನೀವು ಮಾತಾಡ್ಬೋದು. ಅಲ್ಲಿರೋ ಸಿಚುವೇಶನ್ ನೋಡ್ಕೊಂಡು ಅದನ್ನು ಮಾಡ್ಬೋದು ಇವರು. ಆದರೆ ಬಟ್ ನೀವು ಏನಿದ್ರು ಕೂಡ ಇವಾಗ ಬೆಸ್ಟ್ ಅಂತ ಹೇಳ್ಬೋದು. ಯಾಕಂತ ಅಂದರೆ ಇವಾಗ ಒಬ್ಬ ಡೀಲರ್ನ ಹಿಡ್ಕೊಂಡು ಆ ಡೀಲರ್ ಕಡೆಯಿಂದ ನೀವು ಇನ್ನೊಂದು ಜಾಗಕ್ಕೆ ಹೋಗಿ ಆ ಡೀಲರ್ ನಿಮ್ಮ ಫೋನ್ ರಿಸೀವ್ ಮಾಡ್ದಂಗೆ ಭಾಳ ಆಗ್ತದವೆ. ಈ ಥರ ಸಮಸ್ಯೆ ಬರ್ತಿದ್ದಾವೆ. ಅದಕ್ಕೋಸ್ಕರ ಅದೆಲ್ಲ ಇರಲ್ಲ. ಬೆಸ್ಟ್ ಒಂದೇ ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನನ್ನು ಎಲ್ಲ ಕೂಡ ಸಿಕ್ಬಿಡುತ್ತೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಟ್ರಾಕ್ಟರ್ದು ಏನನ್ನೋದು ಸಿಗುತ್ತೆ. ಈಗ ನೀವು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನೀವು ದಾವಣಗೆರೆಗೆ ಭಾಳ ಜನ ಬರ್ತಾರೆ. ಇವಾಗ ದಾವಣಗೆರೆಗೆ ಭಾರ್ತಿ ಜನ ತೊಗೊತಾರೆ ಬಂದು. ಅಲ್ಲಿಂದ ಎಲ್ಲಿ ಕೊಪ್ಪಳ, ಮುಧೋಳು ಆ ಕಡೆಯಿಂದ ಬಂದು ತೊಗೊಂಡು ಹೋಗ್ತಾರೆ, ಗದಗ ಸೈಡಿಂದ. ಅಂದರೆ ಬಟ್ ಅವರು ಒಬ್ಬರು ನಂಬ್ಕೊಂಡು ಈಗ ಕೆಲವಷ್ಟು ಜನ ನನಗೆ ಕಾಣ್ತಿರ್ತಾರಲ್ಲ, ಕೆಲವಷ್ಟು ಜನ ಏನಂತಾರೆ ಗೊತ್ತಾ, ಏ ಅಲ್ಲಿ ಹೋಗಿದ್ದೀವಿ ರೀ ನಾವು, ಬರ್ತೀವಿ ರೀ ನಾವು, ಫೋನ್ ರಿಸೀವ್ ಮಾಡೋದಿಲ್ಲ, ನಾವು ಅದೇ ಗತಿಲಿ ಒಂದು 10,000 ಹೋಗ್ತವೆ ಖರ್ಚಿಗೆ ಅಂತ ಹೇಳ್ತಾರೆ. ಇವಾಗ ಏನಿರಲ್ಲ, ನೀವು ಇವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಗೆ ಹತ್ರ ಇರೋ ಲೊಕೇಶನ್ ಹತ್ರ ಗಾಡಿ ತೋರಿಸ್ಬಿಡ್ತಾರೆ ಇವರು. ನಿಮ್ಗೆ ಯಾವುದೇ ಬ್ರ್ಯಾಂಡ್ ಬೇರೆ ಬೇಕಾದರೂ ಕೂಡ ಟ್ರಾಕ್ಟರ್ ಸಂತೆ ಅಂತ ಹೇಳಿ, ಟ್ರಾಕ್ಟರ್ ಸಂತೆ ಅಂತ ಇವ್ರ ಬ್ರ್ಯಾಂಡ್ ಬಂದ್ಬಿಟ್ಟು. ಈ ವಿಡಿಯೋ ಮಾತ್ರ ಆಲ್ಮೋಸ್ಟ್ ಭಾಳಷ್ಟು ಜನಕ್ಕೆ ಶೇರ್ ಮಾಡ್ಬೇಕು ನೀವು, ನನ್ನ ರಿಕ್ವೆಸ್ಟು. ವಿಡಿಯೋ ನೋಡೋ ಪ್ರತಿ ಒಬ್ಬರು ಕೂಡ. ಯಾಕಂತಂದರೆ ನೀವು ಒಂದು ಶೇರ್ ಮಾಡಿದರೆ ನಾನು ನನ್ಕನ್ನ ನಿಮಗೆ ಭಾಳಷ್ಟು ಹೆಲ್ಪ್ ಮಾಡ್ದಂಗೆ ಆಕ್ಕೀರಿ ನೀವು. ಯಾಕಂತಂದರೆ ವೀಡಿಯೋ ನೋಡೋದೊಂದೇ ಅಲ್ಲ, ನಾವು ವೀಡಿಯೋ ನಾನು ಮಾಡೋದೊಂದೇ ಅಲ್ಲ, ನೀವು ನೋಡೋದೊಂದಲ್ಲ, ಶೇರ್ ಮಾಡೋದು ಲೆಕ್ಕ. ಯಾಕಂತಂದರೆ ಭಾಳಷ್ಟು ಜನ ಪಾಪ ರೈತರಿಗೆ ಭಾಳಷ್ಟು ಜನ ಉಪಯೋಗ ಆಗ್ತದೆ ಇದು. ಯಾಕಂತಂದರೆ ಈಗ ಒಂದರಿಂದ ಒಂದು ಜಾಗಕ್ಕೆ ಹೋಗ್ಬೇಕಂದ್ರೆ 10,000 ಖರ್ಚು ಬೇಕ್ರಿ ಇವಾಗ. ಅದೆಲ್ಲ ಇರಲ್ಲ, ಒಂದು 500 ರೂಪಾಯಿ ಕೊಟ್ಟು ಹೋಗ್ಬಿಡುತ್ತೆ. ಆ ಗಾಡಿ ಇಡ್ಸಿದ್ರೆ ತೊಗೊಂತಾರೆ, ಇಲ್ಲಾಂದ್ರೆ ಬಿಟ್ಟು ಹೋಗ್ತಾರೆ, ಬಿಟ್ಟು ಮತ್ತೆ ಬೇರೆ ಗಾಡಿ ನೋಡ್ಕೊಂತಾರೆ. ಆವಾಗ ಅದೆಲ್ಲ ಇಂಪಾರ್ಟೆಂಟು. ಗಾಡಿ ನಮ್ಮ ಕರ್ನಾಟಕದಾಗ ಯೂಸ್ ಮಾಡ್ದಂಗೆ ಎಲ್ಲಿ ಯೂಸ್ ಮಾಡಿಲ್ಲ ಅಂತ ಅನ್ಕೋಬೋದು ನಾವು. ಯಾಕಂತಂದರೆ ರೈತರಿಗೆ ಮೇನ್ ನಮಗೆ ಗಾಡಿನೇ, ಟ್ರಾಕ್ಟ್ರೇ. ನಮ್ಮ ಕರ್ನಾಟಕ, ಇಡೀ ಕರ್ನಾಟಕ ಯಾವುದೇ ಜಾಗದ ಹತ್ರ ಇದ್ದರೂ ಕೂಡ ಇವರು ಟ್ರಾಕ್ಟರ್ಸ್ ಅಂತ ಅನ್ನೋದು ನಾವು ಹೆಲ್ಪ್ ಮಾಡ್ತೀವಿ ಅಂತಲೇ ಹೇಳ್ತಿದ್ದಾರೆ. ಇವ್ರ ನಂಬರ್ ಕೆಲ ಟೈಟ್ಲ್ನಲ್ಲಿ ಕೊಟ್ಟಿರ್ತೇನೆ. ನೀವು ಯಾರಿಗೆ ಆನ್ಲೈನ್ ಪೇಮೆಂಟ್ಸ್ ಏನು ಮಾಡೋದು ಬೇಕಾಗಿಲ್ಲ, ನಿಮ್ಗೆ ಗಾಡಿ ಇಡ್ಸೈತೆ ಅಂತ ಹೇಳಿ ನೀವು ಏನಿದ್ದರೂ ಗಾಡಿ ಹತ್ರ ಹೋಗಿ ನೋಡ್ಕೋಬೋದು. ಹತ್ರ ಇದೊಂದು ಬೆನಿಫಿಟ್ ಏನಂದ್ರೆ ಹತ್ರ ಗಾಡಿ ಅವತ್ತು ಹೋಗಿ ಒನ್ ಅವರಲ್ಲಿ ಒಳಗೆ ನೋಡ್ಕೊಂಡು ಬಂದ್ಬಿಡ್ಬೋದು. ಇವ್ರ ನಂಬರ್ ಕೆಲ ಟೈಟ್ಲ್ನಲ್ಲಿ ಕೊಟ್ಟಿರ್ತೇನೆ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ನೀವು ಏನಿದ್ರು ಬೆಸ್ಟ್ ಆಫರ್ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಚಾನಲ್ ಭಾಳಷ್ಟು ಜನ ಲೈಕ್ ಮಾಡ್ತಿಲ್ಲ, ಲೈಕ್ ಮಾಡಿ ಫ್ರೆಂಡ್ಸ್. ಒಂದು ಲೈಕ್ ಮಾಡಿದ್ರೆ ನೆಕ್ಸ್ಟ್ ವೀಡಿಯೋ ನೋಡೋಕೆ ಒಂದು ಮೋಟಿವೇಶನ್ ಕೊಟ್ಟಂಗೆ ಆಗುತ್ತೆ. ಪ್ಲೀಸ್ ಲೈಕ್ ಮಾಡಿ.